ಎಲ್ರಿಗೂ ನಮಸ್ಕಾರ, ನಾನು ವಿಜಯಕುಮಾರ್. ಆತ್ಮೀಯರೇ, ಇವತ್ತು ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ ಗುಡದಳ್ಳಿ ಗ್ರಾಮದಲ್ಲಿ ಪ್ರ ಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಟಗರಿನ ಕಾಳಗ ಆ, ಸ್ಪರ್ಧೆಯನ್ನು ಬರುವ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರ ಭಾನುವಾರ ಗುಡದಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಆ, ಹರಿಹರ ತಾಲೂಕು ಹಿರೇಬೂದಿಯಾಳ್ ಗುಡದಳ್ಳಿ ಮತ್ತು ಹಿರೇಬೂದಿಯಾಳ್ ಕುರಿ ಪ್ರೇಮಿಗಳ ಬಳಗ ಇವರ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ಕುರಿ ಹುಂಡಿಯನ್ನು ಈ ಕುರಿ ಕಾಳಗ ಸ್ಪರ್ಧೆಯನ್ನು ನೋಡಲಿಕ್ಕೆ ಎಲ್ಲರೂ ಕೂಡ ಹರಿಹರ ತಾಲೂಕು ಗುಡದಳ್ಳಿ, ಆ, ಹಿರೇಬೂದಿಯಾಳ್ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಲು ಕೋರಿದೆ. ಹೆಚ್ಚಿನ ಮಾಹಿತಿಗಾಗಿ ಆ, ಯಾರಪ್ಪ ಅಂತಂದರೆ ತಿಪ್ಪೇಶ್, ಪ್ರವೀಣ್, ಆ, ವೆಂಕಟೇಶ್, ಆಕಾಶ್, ಗುರು ನಾಗರಾಜ್ ಮತ್ತು ಇನ್ನೊಬ್ಬ ನಾಗರಾಜ್, ನಿಂಗರಾಜ್ ಇವರನ್ನ ಆ, ಸಂಪರ್ಕಿಸಲು ಕೋರಿದೆ. ಇವರ ಎಲ್ಲರ ಆ, ಮಾಹಿತಿ ಸಂಪರ್ಕ ಸಂಖ್ಯೆಯನ್ನು ನಾನು ಇಲ್ಲಿ ಮೇಲೆ ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ. ಎಲ್ಲರೂ ಕೂಡ ಆಗಮಿಸಿ ಈ ರಾಜ್ಯ ಮಟ್ಟದ ಆ, ಟಗರಿನ ಸ್ಪರ್ಧೆಯನ್ನು ಯಶಸ್ವಿಗೊಳಿಸಲು ಕೋರಿದೆ. ನಮಸ್ತೆ.